ನಾನು ಶಶಿಕಲಾ BV, ಅಪರ ಮುಖ್ಯ ವಿದ್ಯುತ್ ಪರಿವೀಕ್ಷಕರಾಗಿ ಕೇಂದ್ರ ಕಚೇರಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ವಿದ್ಯುತ್ ವಾಣಿಯವರು ವಿದ್ಯುತ್ ಸುರಕ್ಷತೆಯ ಬಗ್ಗೆ ಮಹಾ ಅಭಿಯಾನವನ್ನು ಹಮ್ಮಿಕೊಂಡಿರುವ ವಿಷಯ ತಿಳಿದು ತುಂಬ ಸಂತೋಷವಾಯಿತು. ಯಾಕೆಂದರೆ ನಮ್ಮ ಎಲೆಕ್ಟ್ರಿಕಲ್ ಫೀಲ್ಡಲ್ಲಿ ದಿನೇ ದಿನೇ ವಿದ್ಯುತ್ ಅಪಘಾತಗಳು ಜಾಸ್ತಿ ಆಗ್ತಾ ಇದೆ. ಅಂದರೆ ದಿನೇ ದಿನೇ ತಂತ್ರಜ್ಞಾನ ಮತ್ತು ಕೈಗಾರಿಕೆಗಳು ಬೆಳೆದಂತೆಲ್ಲ ಜನರ ದಿನನಿತ್ಯದ ಒಂದು ಎಲ್ಲ ಕೆಲಸ ಕಾರ್ಯಗಳಿಗೂ ವಿದ್ಯುತ್ತನ್ನೇ ಅವಲಂಬಿತರಾಗಿದ್ದಾರೆ. ವಿದ್ಯುತ್ ಇಲ್ಲ ಅಂದರೆ ಕಚೇರಿಯಲ್ಲಾಗಲಿ, ಕೈಗಾರಿಕೆಯಲ್ಲಾಗಲಿ, ಮನೆಯಲ್ಲಾಗಲಿ ಯಾವುದೇ ಒಂದು ಕೆಲಸ ಕಾರ್ಯಗಳು ನಡೆಯೋದಿಲ್ಲ ಅನ್ನೋಷ್ಟು ಮಟ್ಟಿಗೆ ನಾವು ವಿದ್ಯುತ್ ಮೇಲೆ ಅವಲಂಬಿತರಾಗಿದ್ದೀವಿ. ಯಾವಾಗ ವಿದ್ಯುತ್ ಇಷ್ಟೊಂದು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡ್ತಿದ್ದೀವೋ ಆಗ ಅದರ ಜಾಲನೂ ವಿಸ್ತಾರ ಆಗ್ತಾ ಇದೆ. ಜಾಲ ವಿಸ್ತಾರ ಆದಂಗೆಲ್ಲ ಅದರಲ್ಲಿ ಸೇಫ್ಟಿ ಅಂದರೆ ಸುರಕ್ಷತೆ ಕಡಿಮೆ ಆಗ್ತಾ ಇದೆ ಹಾಗೂ ದಿನೇ ದಿನೇ ಅಪಘಾತಗಳು ಹೆಚ್ಚಾಗಿ ಸಂಭವಿಸ್ತಾ ಇದ್ದಾವೆ. ಸೊ ದಿನೇ ದಿನೇ ಅಪಘಾತಗಳು ಹೆಚ್ಚಾಗಿ ಸಂಭವಿಸ್ತಾ ಇರೋದನ್ನು ಮನಗಂಡು ನ್ಯಾಷನಲ್ ಎಲೆಕ್ಟ್ರಿಕಲ್ ಸೇಫ್ಟಿ ಅವರು, ನ್ಯಾಷನಲ್ ಎಲೆಕ್ಟ್ರಿಕಲ್ ಸೇಫ್ಟಿ ಕೌನ್ಸಿಲ್ ಅವರು 2019ರಲ್ಲಿ 5ನೇ ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಒಂದು ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಆಚರಿಸಬೇಕು ಅಂತೇಳಿ CE ಅವರನ್ನು ಒಳಗೊಂಡಂತೆ ನಿರ್ಧರಿಸ್ತಾರೆ. ಹಾಗೂ ಪ್ರತಿ ವರ್ಷ 2020ನೇ ಇಸ್ವಿಯಿಂದ ಜೂನ್ 26ರಿಂದ ಜುಲೈ 2ರವರೆಗೂ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಎಲ್ಲ ನಮ್ಮ ಭಾರತ ದೇಶಾದ್ಯಂತ ಹಮ್ಮಿಕೊಳ್ಳಲು ಕರೆ ಕೊಟ್ಟಿರ್ತಾರೆ. ಅದೇ ಥರ ಎಲ್ಲ ಕಡೆ ಈ ಒಂದು ವಿದ್ಯುತ್ ಜಾಲದಲ್ಲಿರುವ ಎಲ್ಲ ಅಧಿಕಾರಿಗಳು, ತಾಂತ್ರಿಕ ವರ್ಗ ಸಿಬ್ಬಂದಿಗಳು ಜನಸಾಮಾನ್ಯರಲ್ಲಿ, ರೈತರಿಗೆ ಮತ್ತು ಮಕ್ಕಳಲ್ಲಿ, ಎಲ್ಲ ಶಾಲೆಗಳಲ್ಲಿ, ಕೈಗಾರಿಕೆಗಳಲ್ಲಿ ಸಾರ್ವಜನಿಕರು ಹೆಚ್ಚಾಗಿ ಎಲ್ಲೆಲ್ಲಿ ಸಿಗ್ತಾರೋ ನಮಗೆ ಅವರ ಎಲ್ಲರಲ್ಲಿ, ಅಂದರೆ KSRTC bus ಸ್ಟ್ಯಾಂಡ್ಗಳಿರ್ಬೋದು, ಮಾಲ್ಗಳಿರ್ಬೋದು, ಸಿನಿಮಾ ಥಿಯೇಟ್ರ್ಗಳಿರ್ಬೋದು, ಎಲ್ಲೆಲ್ಲಿ ನಮಗೆ ಹೆಚ್ಚಿನ ಜನಸಂಖ್ಯೆ ಒಂದು ಒಗ್ಗಟ್ಟಾಗಿ ಸಿಗ್ತಾರೋ ಅಂಥದ್ದಲ್ಲೆಲ್ಲ ಅಭಿಯಾನವನ್ನು ಮಾಡಿ ವಿದ್ಯುತ್ತನ್ನು ಯಾವ ರೀತಿ ಬಳಸಬೇಕು, ಯಾವ ರೀತಿ ಬಳಸಬಾರ್ದು. ಯಾಕೆ ಅಂದರೆ ವಿದ್ಯುತ್ತು ನಮಗೆ ಕಣ್ಣಿಗೆ ಕಾಣೋದಿಲ್ಲ, ಇದು ಕಣ್ಣಿಗೆ ಕಾಣದೇ ಇರೋ ಒಂದು ವಸ್ತು ಇದು. ಈಗ ಬೆಂಕಿ ಆದರೆ ಎಲ್ಲರಿಗೂ ಕಣ್ಣಿಗೆ ಕಾಣುತ್ತೆ. ಎಲ್ಲೇ ಒಂದು ಬೆಂಕಿ ಇದೆ ಅಂದರೆ ಎಲ್ಲರೂ ಜನ ದೂರ ಓಡೋಗ್ಬಿಡ್ತಾರೆ, ಹತ್ರ ಯಾರೂ ಹೋಗಲ್ಲ. ಬಟ್ ಎಲೆಕ್ಟ್ರಿಕಲ್ ವಿದ್ಯುತ್ತು ಆ ಥರ ಅಲ್ಲ. ನೀವು ಅದನ್ನು ಮುಟ್ಟಿದಾಗ ಅದಕ್ಕೆ ಶಾಕ್ ಹೊಡೆದಾಗಲೇ ಅದರದ ಅರಿವು ನಮಗೆ ಅರ್ಥ ಆಗೋದು. ಈ ಥರ ಈ ಒಂದು ವಿದ್ಯುತ್ ಅಪಘಾತಗಳನ್ನು ಕಡಿಮೆ ಮಾಡೋ ನಿಟ್ಟಿನಲ್ಲಿ ರಾಷ್ಟ್ರೀಯ ಕೇಂದ್ರೀಯ ವಿದ್ಯುತ್ ಶಕ್ತಿ ಪ್ರಾಧಿಕಾರ ಹಾಗೂ ನ್ಯಾಷನಲ್ ಸೇಫ್ಟಿ ಕೌನ್ಸಿಲ್ ಅವರು ಕರೆ ಕೊಟ್ಟಿರ್ತಾರೆ. ಅದೇ ಥರ ಎಲ್ಲರೂ ನಾವು ಸಹ ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯಿಂದ, ಇಂಧನ ಇಲಾಖೆಯಲ್ಲಿ, ಕರ್ನಾಟಕ ಸರ್ಕಾರದಿಂದ ನಾವು ಸಹ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಜೂನ್ 26ರಿಂದ ಆಚರಣೆ ಮಾಡ್ತಾ ಇದ್ದೀವಿ. ಸನ್ಮಾನ್ಯ ನಮ್ಮ ಇಂಧನ ಸಚಿವರು ಆ ಒಂದು ಸಮಾರಂಭಕ್ಕೆ ಆಗಮಿಸಿ ಅದನ್ನು ಒಂದು ಉದ್ಘಾಟನೆಯೂ ಮಾಡ್ತಿದ್ದಾರೆ. ಈ ವಿದ್ಯುತ್ ವಾಣಿಯವರು ಸಹ ಇದರ ಜೊತೆ ಕೈ ಜೋಡಿಸಿ ಅವರು ಒಂದು ವಿದ್ಯುತ್ ಸುರಕ್ಷತೆ ಬಗ್ಗೆ ಮಹಾ ಅಭಿಯಾನವನ್ನು ಮಾಡುತ್ತಿರೋದು ತುಂಬ ಸಂತೋಷ. ಅವರು ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿರೋದಕ್ಕೆ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಅವರ ಒಂದು ವಿದ್ಯುತ್ ವಾಣಿ ಇನ್ನೂ ಹೆಚ್ಚೆಚ್ಚು ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ ನನ್ನ ಒಂದು ಈ ಎರಡು ಮಾತುಗಳನ್ನ ಮುಗಿಸ್ತೀನಿ.